ADGP ಅವರು ಏನು ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಏನು ಆರೋಪ ಮಾಡ್ತಾರೆ ನಮ್ಮ ನಾಯಕರು HD Kumaraswamy ಅವ್ರ ಮೇಲೆ, ಸ್ವಲ್ಪ ಒಂದು ಸಿವಿಲ್ ಸರ್ವೆಂಟ್ ಆಗಿ, ಒಬ್ಬ IPS officer ಆಗಿ ಏನು ಹೆಂಗೆ ಮಾತಾಡಬೇಕು ಅಂತ ಅವರು ಇದರಲ್ಲಿ ಯೋಚನೆ ಮಾಡಬೇಕಾಗುತ್ತೆ. ಯಾಕೆಂದರೆ because is being a civil servant, ಅವ್ರು ಏನಿದೆಯೋ ಅವರ ಹಿತಿಮಿತಿಯಲ್ಲಿ ಮಾತಾಡಬೇಕಾಗತ್ತೆ. ಒಬ್ಬ ಪೊಲಿಟಿಷಿಯನ್ ಮೇಲೆ, ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಮಾತಾಡೋದು ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಮತ್ತು ಏನು UPSCಯಲ್ಲಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನಲ್ಲಿದೆಯೋ, ಏನು ಆ ಫ್ರೇಮ್ವರ್ಕ್ ರೂಲ್ಸ್ ಅಂತ ಏನು ಇದೆಯೋ ಅದರಲ್ಲೂ ಮೋಸ್ಟ್ಲಿ ಇದು ಅವಕಾಶ ಇಲ್ಲ. ಸೊ ಅದ್ರ ಬಗ್ಗೆನೂ ನಮ್ಮ ನಾಯಕರು ಏನು ನಿಟ್ಟಿನಲ್ಲಿ ಏನು ನಿರ್ಧಾರ ತೊಗೊಳ್ತಾರೆ ಅಂತ ಇದಿದೆ. ಮತ್ತು ಮೋಸ್ಟ್ಲಿ ಇವಾಗ ಆಗಲೇ ಯೂನಿಯನ್ ಹೋಮ್ ಮಿನಿಸ್ಟ್ರಿಗೆ ಒಂದು ಪತ್ರನೂ ಬರೆದಿದ್ದಾರೆ ಅಂತ ನಮ್ಮ ಇದು. ಬಟ್ ಏನು ಅವರು ಮಾತಾಡಿದಾರೋ ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಸರ್ವಿಸ್ ರೂಲ್ಸ್ ಏನು ಮಾಡುತ್ತೋ ಅದು ಮಾಡೇ ಮಾಡ್ತಾರೆ. ಸರ್ವಿಸ್ ರೂಲ್ಸ್ ಏನು ಮಾಡಬೇಕು ಅಂತ ಅದನ್ನು ಒಂದು ಪತ್ರ ಬರೆದಿದ್ದಾರೆ ನಮ್ಮ ನಾಯಕರು ಕುಮಾರಸ್ವಾಮಿಯವರು. ಸೊ ಅದ್ರ ಪ್ರಕಾರ ಏನು ಆಗುತ್ತೋ ಅದು ಮುಂದೆ ಬರೋ ದಿನದಲ್ಲಿ ನೋಡೋಣ.
ಸರ್, ಮೊನ್ನೆ ಕಾಂಗ್ರೆಸ್ ಕಿತ್ತಾಟದಲ್ಲಿ ಆ ಪ್ರಸಾದ್ ಬಾಬು ಅನ್ನೋರ್ನ ನೇರವಾಗಿನೇ ಹೇಳ್ತಾರೆ, ನೀನು JDSಗೆ ಸಪೋರ್ಟ್ ಮಾಡಿದೆ, ಅದಕ್ಕೆ ನೀನನ್ನ ಹೊರಗೆ ತಳ್ತಾ ಇದ್ದೀವಿ ಅಂತ ಹೇಳಿ. ಅದ್ರ ಜೊತೆಗೆ ಅಧ್ಯಕ್ಷರನ್ನು ಕೂಡ ನೂಕ್ತಾರೆ.
ಲೋಕಸಭೆಯಲ್ಲಿ 17.5 ಲಕ್ಷ ಜನ ವೋಟರ್ಸ್ ಇದ್ದಾರೆ. ಯಾರು ಏನು ಓಟ್ ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಇದು ಕಾಂಗ್ರೆಸ್ ಅವ್ರು ಏನೆಂದರೆ, ನಾನು ಎಲ್ಲ ಎಲೆಕ್ಷನಲ್ಲಿ ನೋಡ್ತೀನಿ, ಈ ಊರಲ್ಲಿ ನಮ್ಗೆ ಓಟ್ ಬಂದಿಲ್ಲ, ನೀವು ಓಟ್ ಹಾಕಿಲ್ಲ ನಮಗೆ, ನಿಮ್ಮ ಕೆಲಸ ಮಾಡಲ್ಲ ಅಂತ. ಎಲ್ಲಾದರೂ ಒಂದು ಊರಲ್ಲಿ ವೋಟಿಂಗ್ ನಡೆದ್ರೆ ಆ JDSಗೂ ಓಟ್ ಹಾಕ್ತಾರೆ, BJPಗೂ ಓಟ್ ಹಾಕಿ, ಕಾಂಗ್ರೆಸ್ಗೂ ಓಟ್ ಹಾಕ್ತಾರೆ. ಎಲೆಕ್ಷನ್ ಸೋತೋದ್ಮೇಲೆ ಈ ನಾಯಕನ ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ಆ ನಾಯಕನ ಕರೆಕ್ಟಾಗಿ ಮಾಡ್ತಿಲ್ಲ, ಅದು ಹೇಳೋದು ಕರೆಕ್ಟಾ? ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಬೇಕಾಗಿತ್ತು. ಒಗ್ಗಟ್ಟಾಗಿ JDS ಪಕ್ಷ ಮತ್ತು BJP ಪಕ್ಷ NDA ಅಭ್ಯರ್ಥಿಯಾಗಿ ಏನು ನಾನು ನಿಂತ್ಕೊಂಡಿದ್ನೋ ಒಗ್ಗಟ್ಟಾಗಿ ನಾವು ಮಾಡಿದ್ವಿ, ನಾವು ಗೆಲುವು ಸಾಧಿಸಿದ್ದೀವಿ. ಅದು ಬಿಟ್ಟು ನಾವು ಬೇರೆಯವ್ರ ವಿಚಾರ ಅದು ಏನು ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಯಾರು ನಮಗೆ ಸಹಾಯ ಮಾಡಿದ್ರು ಏನು ಅಂತ ಅದು ಕರೆಕ್ಟ್ ಅಲ್ಲ. ಅವರು JDSಗೆ ಮಾಡಿದ್ದೀರ ಅಂದರೆ ಸೋತೋದ ಮೇಲೆ ಎಲ್ಲೋ ಒಂದು ಕಡೆ ಅವರು ಅವ್ರ ಪಕ್ಷದಲ್ಲಿರೋರನ್ನೇ ಅವ್ರನ್ನ ದೋಷಿಸ್ತಾ ಇದ್ದಾರೆ.